ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೋ ಕಬಡ್ಡಿ ಸೀಸನ್ ಹತ್ತರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಈಗಾಗಲೇ ಆರು ಪಂದ್ಯಗಳನ್ನು ಆಡಿದ್ದು, ಅದರಲ್ಲಿ ಕೇವಲ ಎರಡು ಪಂದ್ಯದಲ್ಲಿ ಗೆದ್ದಿದೆ. ಹಾಗಾದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಮುಂದಿನ ಪಂದ್ಯಗಳನ್ನು ಯಾವಾಗ ಆಡಲಿದ್ದಾರೆ ಅಂತ ಕಂಪ್ಲೀಟ್ ಶೆಡ್ಯೂಲನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಏಳನೇ ಪಂದ್ಯವನ್ನು ಪುಣೇರಿ ಪಲ್ಟನ್ ತಂಡದ ವಿರುದ್ಧ ಡಿಸೆಂಬರ್ ಇಪ್ಪತ್ತನೇ ತಾರೀಕಿನಂದು ಬುಧವಾರ ಪುಣೆಯಲ್ಲಿ ಆಡಲಿದ್ದಾರೆ. ಹಾಗೆಯೇ ಎಂಟನೇ ಪಂದ್ಯವನ್ನು ತೆಲುಗು ಟೈಟನ್ಸ್ ತಂಡದ ವಿರುದ್ಧ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿನಂದು ಭಾನುವಾರ ಚೆನ್ನೈನಲ್ಲಿ ಆಡಲಿದ್ದಾರೆ. ಹಾಗೆಯೇ ಒಂಬತ್ತನೇ ಪಂದ್ಯವನ್ನು ಯು ಪಿ ಯೋಧರ್ಸ್ ತಂಡದ ವಿರುದ್ಧ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಶುಕ್ರವಾರ ನೋಯ್ಡಾದಲ್ಲಿ ಆಡಲಿದ್ದಾರೆ. ಹಾಗೆಯೇ ಹತ್ತನೇ ಪಂದ್ಯವನ್ನು ತಮಿಳ್ ತಲೈವಸ್ ತಂಡದ ವಿರುದ್ಧ ಮೂವತ್ತೊಂದನೇ ತಾರೀಕು ಡಿಸೆಂಬರ್ನಂದು ನೋಯ್ಡಾದಲ್ಲಿ ಭಾನುವಾರ ಆಡಲಿದ್ದಾರೆ. ಹಾಗೆಯೇ ಹನ್ನೊಂದನೇ ಪಂದ್ಯವನ್ನು ಐದನೇ ತಾರೀಕು ಜನವರಿನಂದು you Mumba ತಂಡದ ವಿರುದ್ಧ ಶುಕ್ರವಾರ ಮುಂಬೈನಲ್ಲಿ ಆಡಲಿದ್ದಾರೆ. ಹಾಗೆಯೇ ಹನ್ನೆರಡನೇ ಪಂದ್ಯವನ್ನು ಜನವರಿ ಎಂಟನೇ ತಾರೀಕಿನಂದು ಪಾಟ್ನಾ ಪೈರೇಟ್ಸ್ ತಂಡದ ವಿರುದ್ಧ ಸೋಮವಾರ ಮುಂಬೈನಲ್ಲಿ ಆಡಲಿದ್ದಾರೆ. ಹಾಗೆಯೇ ಹದಿಮೂರನೇ ಪಂದ್ಯವನ್ನು ಜನವರಿ ಹದಿನೈದನೇ ತಾರೀಕಿನಂದು ಬೆಂಗಾಲ್ ವಾರಿಯರ್ಸ್ ತಂಡದ ವಿರುದ್ಧ ಸೋಮವಾರ ಜೈಪುರ್ನಲ್ಲಿ ಆಡಲಿದ್ದಾರೆ. ಹಾಗೆಯೇ ಹದಿನಾಲ್ಕನೇ ಪಂದ್ಯವನ್ನು ಜನವರಿ ಹತ್ತೊಂಬತ್ತನೇ ತಾರೀಕಿನಂದು ತೆಲುಗು ಟೈಟನ್ಸ್ ತಂಡದ ವಿರುದ್ಧ ಶುಕ್ರವಾರ ಹೈದರಾಬಾದ್ನಲ್ಲಿ ಆಡಲಿದ್ದಾರೆ. ಮತ್ತು ಹದಿನೈದನೇ ಪಂದ್ಯವನ್ನು ಇಪ್ಪತ್ತೊಂದು ಜನವರಿನಂದು ತಮಿಳ್ ತಲೈವಸ್ ತಂಡದ ವಿರುದ್ಧ ಭಾನುವಾರ ಹೈದರಾಬಾದ್ನಲ್ಲಿ ಆಡಲಿದ್ದಾರೆ. ಹಾಗೆಯೇ ಹದಿನಾರನೇ ಪಂದ್ಯವನ್ನು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ವಿರುದ್ಧ ಜನವರಿ ಇಪ್ಪತ್ತೆಂಟನೇ ತಾರೀಕಿನಂದು ಭಾನುವಾರ ಪಾಟ್ನಾದಲ್ಲಿ ಆಡಲಿದ್ದಾರೆ. ಹಾಗೆಯೇ ಹದಿನೇಳನೇ ಪಂದ್ಯವನ್ನು ಜನವರಿ ಮೂವತ್ತೊಂದನೇ ತಾರೀಕಿನಂದು ಪಾಟ್ನಾ ಪೈರೇಟ್ಸ್ ತಂಡದ ವಿರುದ್ಧ ಪಾಟ್ನಾದಲ್ಲಿ ಬುಧವಾರ ಆಡಲಿದ್ದಾರೆ. ಹಾಗೆಯೇ ಕೊನೆಯ ಮತ್ತು ಹದಿನೆಂಟನೇ ಪಂದ್ಯವನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡವು you Mumba ತಂಡದ ವಿರುದ್ಧ ನಾಲ್ಕು ಫೆಬ್ರವರಿ ತಾರೀಕಿನಂದು ಭಾನುವಾರ ಡೆಲ್ಲಿಯಲ್ಲಿ ಆಡಲಿದ್ದಾರೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಆಡಲಿರುವ ಹದಿನೆಂಟು ಪಂದ್ಯಗಳ ಸಂಪೂರ್ಣ ಶೆಡ್ಯೂಲ್ನ ಅಪ್ಡೇಟ್ ಆಗಿದೆ. ಹಾಗಾದರೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.